Hello everyone, welcome to Shashi cooking. ಇವತ್ತಿನ ರೆಸಿಪಿ ಚುಮ್ಮರಿ ಮತ್ತು ಬೀಟ್ರೂಟ್ ಹಾಕಿ ದೋಸೆ ಮಾಡತ್ತೀನಿ ನೋಡ್ರಿ. ಭಾರಿ ಮಸ್ತ್ ಐತ್ರಿ. ಬೀಟ್ರೂಟ್ ಹಾಕಿದ್ರೆ ಕಲರ್ಫುಲ್ ಆಗ್ತೈತ್ರಿ. ಕಲರ್ಫುಲ್ ಆಗ್ತೈತಂದ್ರೆ ಮಕ್ಕಳು ಇನ್ನೊಂದು ಬೇಕು ಇನ್ನೊಂದು ಬೇಕಂತ ತಿಂತಾರೆ. ಯಾಕಂದ್ರೆ ಅಷ್ಟು ಚಲೋ ಚಲೋನ ಆಗಿರ್ತೈತಿ ಮತ್ತು ಅಷ್ಟು ಚಂದನೂ ಕಾಣಿಸ್ತೈತಲ್ರಿ. ಹಾಗಾಗಿ ಮತ್ತು ಟಿಫಿನ್ ಬಾಕ್ಸಿಗೆ ಕಟ್ಟಾಕೂ ಭಾಳ ಚಲೋ ರೀ. ಬೆಳಗ್ಗೆ ಟೈಮ ಅರ್ಧ ತಾಸು ಅಂದ್ರೆ ನಿಮ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡ್ತೈತಿ. ಈಗ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ನಾನು ಫಸ್ಟಿಗೆ ಒಂದು ಬೌಲ್ ಸಣ್ಣ ಬೌಲಿ ರವಾ ತೊಗೊಂಡೇನಿ ನೋಡ್ರಿ. ನಾವು ಉಪ್ಪಿಟ್ಟು ಮಾಡ್ತೇವಲ್ಲ ಬಾಂಬೆ ರವಾ, ಅದ ತೊಗೊಂಡೇನಿ. ಅದ ಬೌ ಅದ ಬೌಲಿನ ನಾನು ಒಂದು ಕಪ್ ಮೊಸರು ತೊಗೋತೀನಿ. ಇದನ್ನು ಎರಡೂ ಕೂಡ ನೆನೆಯಾಕೆ ಇಟ್ಬಿಡ್ತೇನೆ ಮೊಸರು ಹಾಕಿ ರವಾನ. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡೋಣ್ರಿ. ಇನ್ನೊಂದು ಬೌಲ್ ತೊಗೋತೇನೆ. ಅದಕ್ಕೆ ಒಂದು ಚರಿಗೆಷ್ಟು ನೀರು ಹಾಕ್ತೇನೆ ನೋಡ್ರಿ. ನೀರು ಹಾಕೊಂಡ ನಾನು ಚುಮ್ಮರಿ ಹಾಕೋತೇನೆ ರೀ. ನೆನೆಯೊಳಗೆ ನೆನೆಯಾಕೆ ಇಡ್ತೇನೆ ರೀ. ಚುಮ್ಮರಿ ಒಳಗೆ ಎರಡು ಥರ ಇರೋದ್ರಿಂದ ನಾನು ನೀವು ಯಾವ್ದು ಬೇಕಾ ಚುಮ್ಮರಿ ಆದರೂ ತೊಗೋಬೋದು. ಈ ಥರ ನೆನೆಸಿಟ್ಟೇನೆ ನೋಡ್ರಿ ಈ ಚುಮ್ಮರಿನ. ಈಗ ಇದಿಷ್ಟು ರೆಡಿ ಆತ್ರಿ. ಇದನ್ನು ಸೈಡ್ಗೆ ಇಡ್ತೇನೆ ನೋಡ್ರಿ. ನಾನು ಒಂದು ಬೀಟ್ರೂಟ್ ತೊಗೊಂಡೇನಿ. ಅದನ್ನೆಲ್ಲ ಪೂರ ಸಿಪ್ಪಿ ತೆಗೆದು ಇಟ್ಕೊಂಬಂದು ಸ ಇಟ್ಕೊಂಡು ಈ ಥರ ದಪ್ಪ ದಪ್ಪಾಗಿ ಹೆಚ್ಚಿ ಒಂದು ಮಿಕ್ಸಿ ಜಾರೊಳಗೆ ಹಾಕೋತೀನಿ. ಎರಡು ಎರಡು ಮೆಣ್ಸಿನ್ಕಾಯಿ ಹಾಕೋತೀನಿ ಮತ್ತು ಕೊತ್ತಂಬರಿ ಕರಿಬೇವು ಹಾಕೋತೀನಿ ರೀ. ಇದನ್ನು ಒಂಥರ ತರಿ ತರಿಯಾಗಿ ರುಬ್ಕೊಂಬಂದ್ಬಿಡ್ತೇನೆ. ಇದು ರುಬ್ಕೊಂಬಂದಿಂದ ರವಾ ಮತ್ತು ಮೊಸರು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಂಬಿಡೋಣ್ರಿ. ಅಷ್ಟು ಚಲೋ ಆಗಿತ್ತು ನೋಡ್ರಿ ಇದು ನಾಷ್ಟ. ನಮ್ಮ ಮಕ್ಳಂತರೂ ಭಾಳ ಇಷ್ಟಪಟ್ಟು ತಿಂದ್ರಿ. ಮಾಡಿ ಮಾಡ್ತಾನ ಹಂಗೆ ತಿಂತಾನ ಇದ್ದರ್ರಿ, ಅಷ್ಟು ರುಚಿಯಾಗಿತ್ತು ಇದು. ಈಗ ದ ಚುಮ್ಮರಿನ ನೆನೆಸಿಟ್ಟಿದ್ವಲ್ಲ ಅದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ ಮಿಕ್ಸಿ ಜಾರೊಳಗೆ. ಇದನ್ನ ಇಷ್ಟು ಹಾಕೊಂಡು ಒಂದು ಇದನ್ನು ಪೂರ ಹಿಟ್ಟುಗತೆ ಆಗ್ಬೇಕ್ರಿ ನಮಗೆ, ಆ ಥರ ರುಬ್ಕೊಂಬರ್ಬೇಕ್ರಿ ಇದನ್ನ. ಈಗ ಫಸ್ಟಿಗೆ ನಾನು ಹಂಗೆ ರುಬ್ಕೊಂಬರ್ತೀನಿ. ಆಮೇಲೆ ನೀರು ಹಾಕೊಂಡು ರುಬ್ಕೊಂಡ್ವಿ ಅಂದ್ರೆ ಅದೇ ಪೂರ ದೋಸೆ ಹಿಟ್ಟಿರ್ತದಲ್ರಿ ನಮ್ಗೆ, ಸೇಮ್ ಅದೇ ರೀತಿನ ಆಗ್ತೈತೆ ನೋಡ್ರಿ. ನಾನು ಮೊಸರು ರವೆ ಕಲಸಿಟ್ಟಿದ್ನೆಲ್ಲ ಅದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕೋತೀನಿ. ಆಮೇಲೆ ಇನ್ನೊಂದು ಬೌಲ್ ನೀರು ಹಾಕೋತೀನಿ ನೋಡ್ರಿ. ಈ ಬ ಇಷ್ಟು ನೀರು ನಮ್ಗೆ ಕರೆಕ್ಟ್ ಆಗ್ತೈತಿ. ನೀವೇನಾರ ಜಾಸ್ತಿ ಮಾಡಾಕುಂತ್ರ ನೀವು ಜಾಸ್ತಿ ನೀರು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಈ ಥರ ದೋಸೆ ಹಿಟ್ಟುಗತೆ ರುಬ್ಕೊಂಬರ್ತೇನೆ ನೋಡ್ರಿ. ಇಷ್ಟು ಸಣ್ಣ ಆಗೈತೆ ನೋಡ್ರಿ ನಮ್ಗೆ. ಇಷ್ಟು ಸಣ್ಣ ಆಗೋದಿದೆ ರವೆ ಹಾಕೋದ್ರಿಂದ ಪೂರ ನೈಸ್ ಆಗೋದಿಲ್ಲ. ಈಗ ಇದನ್ನು ನಾವು ಇನ್ನೊಂದು ಬೌಲಿಗೆ ತಕೊಂಬಿಟ್ಟೆ ನೋಡ್ರಿ. ತಕೊಂಡ ಪೂ ಜಾರೊಳಗೆ ಇನ್ನೂ ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ರಿ, ಅದಕ್ಕೆ ನೀರು ಹಾಕಿ ಈ ಥರ ಅಳ್ಳಾಡ್ಸ್ಕೊಂಡು ಹಾಕೊಂಬಿಡೋಣ. ಅದಕ್ಕೆ ಜಾಸ್ತಿ ನೀರು ಮಾಡಿದ್ರೆ ಏನಾಗ್ತೈತ್ರಿ ನಮ್ಗೆ, ದೋಸೆ ಹಂಚಿರ್ತೈತಲ್ಲ ಅದ್ರ ಮ್ಯಾಗ ಈ ಥರ ದೋಸೆನ ಹಾಕ್ಬಿಟ್ರೆ ಅದು ಹೊತ್ತತೈತಿ, ಇಲ್ಲಾಂದ್ರೆ ದ ಹಂಚನ್ನ ಹಿಡ್ಕೊಂಬಿಡ್ತೈತ್ರಿ, ದೋಸೆ ಏಳೋದೇ ಇಲ್ಲ. ಈ ನಮ್ಗೆ ಇಷ್ಟು ದೋಸೆ ಹಟ್ ಈ ಹದ ಈ ಥರ ಕರೆಕ್ಟ್ ಐತೆ ನೋಡ್ರಿ ನಮ್ಗೆ. ಇದನ್ನು ಮುಚ್ಚಿಟ್ಬಿಡ್ತೇನೆ ರೀ ಈಗ ಇದ್ರದ್ದು ಆತ. ಆಮೇಲೆ ನಾನು ಉತ್ತರ ಕರ್ನಾಟಕದ ಒಣ ಕೊಬ್ಬರಿ ಮತ್ತು ಶೇಂಗಾದ ಚಟ್ನಿ ಮಾಡತ್ತೀನಿ ನೋಡ್ರಿ. ಒಂದು ವಾರ ಇಟ್ಟರು ನಿಮ್ಗೆ ಇದು ಹಾಳಾಗೋದಿಲ್ಲ, ಅಷ್ಟು ಚಲೋ ಇರ್ತೈತಿ. ಈಗ ನಾನು ಒಣ ಕೊಬ್ಬರಿ ಹಾಕೊಂಡೇನಿ ನೋಡ್ರಿ ಒಂದು ಅರ್ಧ ಬಟ್ಲಷ್ಟು, ಮತ್ತು ಶೇಂಗಾ ಹಾಕೊಂಡೇನಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಅಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಕರಿಬೇವು ಹಾಕ್ಕೊಂಡು ಈ ಒಣ ಮೆಣ್ಸಿನ್ಕಾಯಿ ಹಾಕೋತೇನೆ ರೀ. ನಾನು ಹಸಿ ಮೆಣ್ಸಿನ್ಕಾಯಿ ಹಾಕೋಂಗಿಲ್ಲ, ಒಣ ಮೆಣ್ಸಿನ್ಕಾಯಿ ಒಂದು ಮೂರು ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಹಾಕೋತೀನಿ. ಜೀರಿಗೆ ಹಾಕೋತೀನಿ ಮತ್ತು ಕಾಳು ಮೆಣಸು ಹಾಕೋತೀನಿ ನೋಡ್ರಿ. ಹಿಂಗೆ ಹಾಕೋತೇನೆ ಒಂದು ಸ್ವಲ್ಪ.
ಆಮೇಲೆ ರುಚಿಗೆ ಒಂದು ಸ್ವಲ್ಪ ಟೇಸ್ಟ್ ಬರಲಿ ಅಂಥೇಳಿ ಒಂದು ಸ್ವಲ್ಪ ಸಕ್ಕರೆ ಮತ್ತು ಹುಣ್ಸೆಹಣ್ಣು ಹಾಕೊಂಡು ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ತೇನೆ. ನೀವು ನೀರು ಹಾಕ್ಲಾರ್ದಕ್ಕೆ ಇದನ್ನು ಒಂದು ವಾರ ಇಟ್ಟರು ನಿಮ್ಗೆ ಹಾಳಾಗೋದಿಲ್ಲ ನೋಡ್ರಿ. ಇದು ನೀರು ಹಾಕಿದ್ರೆ ನಿಮ್ಗೆ ಕೆ ಒಂದೇ ದಿನದಾಗ ಹಾಳಾಗ್ಬಿಡ್ತೈತಿ. ನೀರು ಹಾಕ್ಲಾರ್ದ ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕ್ರಿ ಇದನ್ನು. ಇದನ್ನ ಒಂದು ಬೌಲಿಗೆ ತಕೊಂಬರ್ತೇನೆ ನೋಡ್ರಿ. ತಕ್ಕೊಂಡು ಎಷ್ಟು ಚಲೋ ಆಗೈತ್ರಿ, ಭಾರಿ ಮಸ್ತ್ ಆಗೈತ್ರಿ. ಈ ದೋಸೆಗೆ ಈ ಚಟ್ನಿ ಭಾರಿ ಪರ್ಫೆಕ್ಟ್ ಆಗೈತೆ ನೋಡ್ರಿ. ಎಲ್ಲರ ಟೂರ್ಗೆ ಅದು ಹೊಂಟ್ರೆ ಈ ಥರ ಚಟ್ನಿ ಮಾಡಿ ಇಟ್ಕೋರಿ ನೀವು, ಒಂದು ವಾರ ಆದರೂ ಹಾಳಾಗೋದಿಲ್ಲ. ಈ ಚಟ್ನಿನ ಸೈಡ್ಗೆ ಇಡ್ತೀನಿ, ದೋಸೆ ಹಾಕೊಂಡ್ಬಿಡೋಣ್ರಿ. ದೋಸೆ ಹಿಟ್ಟು ರೆಡಿ ಆಗೈತ್ರಿ ನಮ್ಗಿದು. ಹಿಟ್ಟು ಮತ್ತು ಚುಮ್ಮರಿ ರವೆ ಎಲ್ಲ ಪೂರ ನೆಂದೈತೆ ನೋಡ್ರಿ. ದೋಸೆ ಹಂಚಿಗೆ ಒಂದು ಸ್ವಲ್ಪ ನೀರು ಹೊಡ್ಕೊಂಬಿಡ್ರಿ, ಎಣ್ಣೆ ಹಚ್ಚಾಕ ಹೋಗ್ಬೇಡ್ರಿ. ಮಕ್ಳು ಇಷ್ಟಪಡ್ತಾರಲ್ರಿ, ಹಾಗಾಗಿ ಈ ಥರ ಸಣ್ಣ ಸಣ್ಣ ಹಾಕ್ಕೊಟ್ರೆ ಟಿಫಿನ್ ಬಾಕ್ಸಿಗೂ ಚಲೋ ಆಗ್ತೈತ್ರಿ ತಿನ್ನ ಇಟ್ಟು ಕಳ್ಸಾಕ. ನಾನು ಅದಕ್ಕೆ ಈ ಥರ ಸಣ್ಣ ಸಣ್ಣನು ಹಾಕಾತೀನಿ ನೋಡ್ರಿ. ನಿಮಗೊಂದು ದೊಡ್ಡದನ್ನು ಹಾಕಿ ತೋರಿಸ್ತೀನಿ ನಾನು ನೋಡ್ರಿ. ಎಷ್ಟು ಚಲೋ ಒಂದು ಸ್ವಲ್ಪನೂ ದೋಸೆ ಹಂಚಿಗೆ ಅಂಟ್ಕೊಂಡಿಲ್ಲ ಇವ. ಭಾರಿ ಮಸ್ತ್ ಆಗ್ಯಾವ್ರಿ, ಟೇಸ್ಟ್ನೂ ಭಾರಿ ಚಲೋ ಆಗ್ಯಾವ್ರಿ. ಯಾವ ಹಿಟ್ಟನ್ನು ಬಳಸಿಲ್ರಿ ನಾನು. ನಿಮ್ಗೆ ಏನರ ಇದು ಈ ದೋಸೆ ಹಿಟ್ಟು ಒಂದು ಸ್ವಲ್ಪ ನೀರು ಅಥವಾ ತೆಳು ಆದ್ರೆ ನೀವೇನು ಮಾಡ್ಬೇಕಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಇವನ್ನೆರಡೂ ಒಂದು ಎರಡು ಎರಡು ಸ್ಪೂನ್ ಹಾಕ್ಕೊಂಡು ಹಿಟ್ಟನ್ನ ಹದ ಮಾಡ್ಕೋಬೇಕ್ರಿ ಈ ಥರ ದೋಸೆ ಹಿಟ್ಟಿಗೆ. ಇದು ಹಿಟ್ಟು ಇದು ತೆಳುವಾದ್ರೆ ಇದು ಹಾಕಾಕ ಬರೋದಿಲ್ಲ ರೀ ದೋಸೆ ಹಂಚಿನ ಮ್ಯಾಗ ಹಿಡ್ಕೊಂಬಿಡ್ತೈತದ. ಈಗ ಒಂದು ಸ್ವಲ್ಪ ನಾನು ಈ ಥರ ಅಗಲಾಗ ದೋಸೆ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನ ಹೊಳ್ಳಿ ಸಾಕೊಂಡ್ಬಿಡ್ತೇನೆ ನೋಡ್ರಿ. ಒಂದು ಸಡೆ ಬೇ ಬೇಯಿಸ್ಕೊಂಡು ಇನ್ನೊಂದು ಸಡೆ ಹೊಳ್ಳಿ ಸಾಕ್ತೀನಿ ನೋಡ್ರಿ. ಎಷ್ಟು ಚಲೋ ಬಂದಾವ ದೋಸೆ, ಮಸ್ತ್ ಆಗ್ಯಾವ್ರಿ. ಟೇಸ್ಟ್ನು ಅಷ್ಟೇ ಚಲೋ ಆಗ್ಯಾವ್ರಿ. ಮಕ್ಳು ತರಕಾರಿ ತಿನ್ನೋಂಗಿಲ್ಲಲ್ರಿ, ಈ ಥರ ಯಾವ್ದು ರೂಪದಾಗರ ಮಕ್ಳಿಗೆ ಈ ಥರ ತಿನ್ಸೋದ್ರಿಂದ ಮಕ್ಕಳು ಆರೋಗ್ಯವಾಗಿರ್ತಾರೆ ರೀ. ಹೊರಗಿನ ಫುಡ್ಡು ಎಲ್ಲ ಮಕ್ಕಳಿಗೆ ಕಡಿಮೆ ಮಾಡ್ಬೇಕ್ರಿ. ಈಗಂತೂ ಭಾಳ ಆರೋಗ್ಯ ಸಮಸ್ಯೆ ಐತಲ್ರಿ ಎಲ್ಲರಿಗೂ, ಹಾಗಾಗಿ ಹೊರಗಿಂದ ಜಾಸ್ತಿ ಯೂಸ್ ಮಾಡಬಾರ್ದ್ರಿ ಯಾವುದೇ ಫುಡ್. ಮನೆಯೊಳಗೆ ಈ ಥರ ರುಚಿ ರುಚಿಯಾಗಿ ಮಾಡಿಕೊಡ್ರಿ ಮಕ್ಕಳಿಗೆ. ಮತ್ತು ಯಾರೆಲ್ಲ ಹೊಸದಾಗಿ video ಮಾಡಕ್ಕೆ ಬಂದಿರಲ್ಲ ಎಲ್ಲರೂ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. video ಹೆಂಗಾಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ. ಏನರ ತಪ್ಪಿದ್ರೆ ಹೇಳ್ರಿ, ನಾನು ತಿದ್ಕೋತೀನಿ. ಒಂದು ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಶೇರ್ ಮಾಡಿರಿ, ನಿಮ್ಗೆ ಯಾರು ಇರ್ತಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿರಿ. ಇದೇ ಥರ ಹೊಸ ಹೊಸ video ನೋಡಕ್ಕೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Thank you for watching.